ಇನ್ನೇನು ಬಿಡುಗಡೆಗೆ ರೆಡಿಯಾಗಿರ್ತಕ್ಕಂಥ ವಿಷ್ಣುಪ್ರಿಯ ಚಿತ್ರದ ನಾಯಕ ನಟ ಕೂಡ ಹೌದು, ಅವರೇ ಮಿಸ್ಟರ್ ಶ್ರೇಯಸ್ ಅವರು ಈಗ BTVಯಲ್ಲಿ ನಮ್ಮ ಜೊತೆಗೆ ಇದ್ದಾರೆ. ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ ಆ್ಯಂಡ್ ಐದು ನಿಮಿಷಗಳ ಕಾಲ ಅವರೊಟ್ಟಿಗೆ ಮಾತಾಡ್ಕೊಂಡು ಹೋಗೋಣ, ಒಂದು ಚಿಕ್ಕ ಚಿಟ್ ಚಾಟ್ ಮಾಡೋಣ. ನಮಸ್ಕಾರ, ಹಾಯ್, ಪ್ರಮೋದ್ ಬೋಪಣ್ಣ ಅಂತ.
ನಮಸ್ತೆ, ಹಾಯ್, ಹೇಗಿದ್ದೀರಾ ಸರ್? ಶ್ರೇಯಸ್ ಮಂಜು ಅಂತ.
ಓಕೆ, ನಿಮ್ಮನ್ನ ಎಲ್ಲರಿಗೂ ಗೊತ್ತಿದೆ. ಓಕೆ, ವಿಷ್ಣು ಯಾರು, ಪ್ರಿಯಾ ಯಾರು ಇಲ್ಲಿ?
ವಿಷ್ಣು ಅಲ್ಲಿ ಮೇಲೆ ನಮ್ಮ ಬಾಸ್ ಒಬ್ರು ಇದ್ದಾರೆ, ಅವ್ರು ವಿಷ್ಣು ಒಬ್ಬರು, ಇನ್ನೊಬ್ರು ದೇವ್ರ ವಿಷ್ಣು. ಸದ್ಯಕ್ಕೆ ಭೂಮಿ ಮೇಲೆ ಇರೋ ವಿಷ್ಣು ಪ್ರಿಯಾದಲ್ಲಿ ವಿಷ್ಣು ನಾನು.
ಪ್ರಿಯಾ ಅವರು.
ಪ್ರಿಯಾ ಅವರು, ಪ್ರಿಯಾ ಹೀರೋಯಿನ್, ಪ್ರಿಯಾ ವಾರಿಯರ್ ಅವರು.
ಓಕೆ, ಯಾವ ರೀತಿ ಆಯಿತು ಸಿನಿಮಾಗಳೆಲ್ಲ? ಈಗ ಭರ್ಜರಿ ಪ್ರದರ್ಶನಕ್ಕೆ ರೆಡಿಯಾಗಿ ನಿಂತ್ಬಿಟ್ಟಿದೆ ವಿಷ್ಣುಪ್ರಿಯ.
ಭರ್ಜರಿ ಪ್ರದರ್ಶನಕ್ಕೆ ರೆಡಿಯಾಗಿ ನಿಂತಿದೆ. ಯಾವ ರೀತಿ ಆಯಿತು ಅನ್ನೋಕ್ಕಿಂತ ಒಳ್ಳೆ ರೀತಿ ಆಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಲೈಕ್ ಇನಿಷಿಯಲ್ ಡೇಸಲ್ಲಿ ಸ್ಟಾರ್ಟ್ ಮಾಡಿದಾಗ ಇಷ್ಟು ಇಂಟೆನ್ಸ್ ಸ್ಟೋರಿ ಓಕೆನಾ ಅಂತ ಅಂದ್ಕೊಂಡೆ ನಾನು, ಯಾರೋ ಇಷ್ಟು ಸೀರಿಯಸ್ ಆಗಿರೋಕ್ಕೆ ಸಾಧ್ಯನಾ ಅಂತ.
ಹ್ಞೂ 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 ಹ್ಞೂ
ಸೊ ಇವತ್ತಿಗೆ ಟ್ರೈಲರು ಸಾಂಗ್ಸ್ ಎಲ್ಲ ಬಿಟ್ಟಾಗ ಇಷ್ಟು ಅದ್ಭುತ ಆಗಿರೋ ಒಂದು ರೆಸ್ಪಾನ್ಸ್ ಬರ್ತಾ ಇರೋದೇ ಒಂದು ಖುಷಿ.
ಹ್ಞೂ ಹ್ಞೂ
ಸೊ ವೆರಿ ವೆರಿ ಎಕ್ಸೈಟೆಡ್. ಯಾಕಂದರೆ ಎಲ್ಲರೂ ಹೇಳ್ತಾರೆ ಪ್ರತಿ ಸತಿ ಕಂಟೆಂಟ್ ಕಳಿಸಿದಾಗ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಈ ಸತಿ ಪರ್ಸ್ನಲಿ ಫೋನ್ ಮಾಡಿ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ನಂಬಿಕೆ ಖಂಡಿತವಾಗ್ಲೂ ಜನಕ್ಕೆ ಇಷ್ಟ ಆಗುತ್ತೆ ಅಂತ.
ಈಗ ಒಂದು ಚಿಕ್ಕ ಬೇಜಾರಾಗಿದೆ ನಮಗೆ, ನೀವು ಮಾತ್ರ ಬಂದಿದ್ದೀರಾ, ಪ್ರಿಯಾ ಎಲ್ಲಿ?
ಹಾಂ ಹೇಳಿ ಸರ್. ಪ್ರಿಯಾ ಅವ್ರ ಪಾಪ ಅವರು ಅವ್ರು ಊರಿಗೆ ಹೋಗಿದ್ದಾರೆ ಮತ್ತೆ, ಬಟ್ ಪರವಾಗಿಲ್ಲ, ನಿಮ್ಮ ಊರು ಹುಡುಗ ನಾನಿಲ್ಲಿದ್ದೀನಿ.
ಹ್ಞೂ
ಸೊ ಇದು ಇದೇ ಖುಷಿ ಸದ್ಯಕ್ಕೆ.
Okay, super. ಈಗ ಯಾವ್ಯಾವ ರೀತಿ ಆಯಿತು, ಏನು ಎಲ್ಲೆಲ್ಲಿ ಶೂಟಿಂಗ್ ಆಯಿತು, ಹೇ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀರಾ?
ಶೂಟಿಂಗ್ ಆ್ಯಕ್ಚುಲಿ ಜಾಸ್ತಿ ಚಿಕ್ಕಮಗಳೂರು ಹಾಗೂ ಕೇರಳದಲ್ಲಿ ಜಾಸ್ತಿ ಶೂಟ್ ಮಾಡಿದ ಪಿಕ್ಚರ್ ಇದು. ಯಾಕಂದರೆ ಮಲೆನಾಡು ಭಾಗದ ಒಂದು ಸಿನಿಮಾ ಅಂತ ಹೇಳಿದಾಗ ಆ ಕಡೆನೂ ಜಾಸ್ತಿ ಶೂಟ್ ಮಾಡೋಕ್ಕೆ ಇಷ್ಟಪಟ್ರಿ. ಸೊ ನೈಂಟೀಸ್ ಬ್ಯಾಕ್ ಡ್ರಾಪ್ನ ಇಟ್ಕೊಂಡು ಶೂಟ್ ಮಾಡಿದಂಥ ಸಿನಿಮಾ. ಸೊ ತುಂಬ ಮಜಾ ಆಯ್ತು ಶೂಟ್ ಮಾಡೋಕೆ ಅನ್ನೋಂತು. ಯಾಕಂದರೆ ಮಿಸ್ಟು, ಕೋಲ್ಡ್ ವೆದರು, ದಿನ ಬೆಳಿಗ್ಗೆ ಶೂಟ್ ಮಾಡೋಕ್ಕೆ ನನಗೊಂದು ಭಯ ಇದ್ದಿದ್ದೇನು ಅಂತ ಹೇಳಿದ್ರೆ, ಬರೀ ಮೌಂಟೇನ್ಸು ಈ ಸುತ್ತಮುತ್ತ ಜಾಗದಲ್ಲಿ ಹಾಕ್ತಾರೆ, ಓಕೆನಾ, ಟ್ರೆಂಡಿಯಾಗಿ ಏನಾರು ಹಾಕೋಣ ಒಂದು ಸೆಟ್ಟು ಐಟಮ್ಸ್ ಹಂಗೆ ಏನೂ ಇಲ್ಲ ಅಂತ. ಬಟ್ ಇವತ್ತಿನ ದಿವಸಕ್ಕೆ ಜನ ಹೇಳ್ತಾರೆ ಅದು ಬೇಡ, ಹೊಸ್ದಾಗಿ ಏನೋ ಬೇಕಾಗಿತ್ತು, ಇದೇ ನಮಗೆ ಬೇಕಾಗಿದ್ದಿದ್ದು, ಇಷ್ಟ ಇಷ್ಟ ಆಗ್ತಾರೆ, ಖುಷಿ ಆಗ್ತಾರೆ ಅಂತ. So yeah
ಯಾವ genre actually? Love completely?
sir, true love, pure love, intense love. ಅಂದರೆ ಇವತ್ತಿನ ದಿವಸಕ್ಕೆ ಲವ್ ಏನಾಗಿದೆ ಇವಾಗ, ಲವ್ವಲ್ಲೂ ನಾವೆಲ್ಲೋ ಒಂದು ಕಡೆ time pass love stories, situationship, friendship benefits, ಈ ಥರ ಸಿನಿಮಾಗಳು ಜಾಸ್ತಿ ಆಗಿದೆ. ಬಟ್ ಒಂದು ನೈಂಟೀಸಲ್ಲಿ ಪ್ರೀತಿ ಹೇಗಿತ್ತು, ಯಾಕಂದರೆ ಅವತ್ತಿನ ದಿವಸಕ್ಕೆ ಇನ್ಸ್ಟಾಗ್ರಾಮ್ ಇಲ್ಲ, ಫೇಸ್ಬುಕ್ ಇಲ್ಲ, ವಾಟ್ಸಪ್ ಇಲ್ಲ. ಸೊ ಒಂದು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಇಲ್ಲದಿರೋ ಟೈಮಲ್ಲಿ ಹೇಗೆ ಒಬ್ರನ್ನೊಬ್ರು ರೀಚ್ ಔಟ್ ಮಾಡ್ತಾರೆ, ಆಮೇಲೆ ಒಬ್ರನ್ನೊಬ್ರು ಅಕಸ್ಮಾತ್ ಮಿಸ್ ಆದ ಹೇಗೆ ಹುಡುಕ್ತಾರೆ, ಆಮೇಲೆ ಅವತ್ತಿನ ದಿವಸ ಇದ್ದಿದ್ದು ಒಂದು ಪ್ರೀತಿದ ವ್ಯಾಲ್ಯೂಸು. I think ಎಷ್ಟೇ ಟೆಕ್ಕಲ್ಲಿ ಇದು ಅವತ್ತಿಗೆ ತುಂಬ ಬ್ಯಾಡ್ ಇದ್ದರೂ ರಿಲೇಷನ್ಶಿಪ್ ಸ್ಟ್ರಾಂಗ್ ಇತ್ತು. ಅದು ಟೆಕ್ಕಲ್ಲಿ ತುಂಬ ಸ್ಟ್ರಾಂಗ್ ಇದ್ದು ರಿಲೇಷನ್ಶಿಪ್ಸ್ ವೀಕ್ ಇದೆ. ಸೊ ಅದ್ರ ಮೇಲೆ ಬೇಸ್ಡ್ ಇರೋ ಒಂದು ಸಿನಿಮಾ ನೋಡಿ, ಇವ್ರು ಹಾಡಾಕ್ತಾರೆ ಈ ಥರ ಟೈಮಲ್ಲಿ.
<laughs> Okay, super. ಈಗ ನಮ್ಮ ಪ್ರಿಯಾ ವಾರಿಯರ್ ಅವ್ರ ಬಗ್ಗೆ ಹೇಗೆ ಕನೆಕ್ಟ್ ಆದರು, ಅವರೇ ಬೇಕು ಅಂತ ಹೇಗೆ ಅನಿಸ್ತು, ಏನು ಯಾರು ಸೆಲೆಕ್ಟ್ ಮಾಡಿದ್ದು?
ಇದು ಮಂಜು ಸರ್ ಹಾಗೂ ಡೈರೆಕ್ಟರ್ ವಿ ಕೆ ಪ್ರಕಾಶ್ ಅವರು ಪ್ರಿಯ ವಾರಿಯರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವರು ಹೋಗಿ ಸೆಲೆಕ್ಟ್ ಮಾಡಿದಂಥ ಹುಡುಗಿ ಅವಳು. ಸೊ ನನಗೆ ಬಂದು ಹೇಳಿದ್ರು ಪ್ರಿಯಾ ವಾರಿಯರ್ ಅವರು ಆ್ಯಕ್ಟ್ ಮಾಡ್ತಾರೆ ಅಂತ. ನಾನು ಹೌದಾ ಓಕೆ ನೋಡೋಣ, ಆದರೆ ಕಣ್ಣು ವಿಂಕ್ ಮಾಡಿ ವೈರಲ್ ಆಗಿದ್ದು ಹುಡುಗಿ ಅಂತ ಗೊತ್ತಿತ್ತು
ಅಲ್ಲ, ನಿಮಗೆ ಹಿಂಗಂದಿದ್ದಾರೆ
ನನಗೆ. ಅಂದಿದ್ದಾರೆ ಸಿನಿಮಾದಲ್ಲಿ, ಪರ್ಸ್ನಲಾಗಿಲ್ಲ, ಸಿನಿಮಾದಲ್ಲಿ ಅಂದಿದ್ದಾರೆ.
ಸಿನಿಮಾದಲ್ಲ ಅಥವಾ?
ಸಿನಿಮಾದಲ್ಲಿ ಮೂರು ನಾಲ್ಕು ಸತಿ ಅಂದಿದ್ದಾರೆ. ಸೊ ಆವಾಗ ಅವ್ರು ಬಂದರು. ಸೊ ಒಂದು ಡಿಫ್ರೆಂಟ್ ಸ್ಟೇಟಿಂದ ಬಂದರೆ ಆ್ಯಕ್ಟ್ರೆಸ್ಸು. ಸೊ ಕನ್ನಡ ಲ್ಯಾಂಗ್ವೇಜ್ ಹೊಸದಾಗಿರೋ ಡೈಲಾಗ್ಸ್ ಕಲಿತು ಆ್ಯಕ್ಟ್ ಮಾಡಿದಂಥ ಹುಡುಗಿ.
ಹ್ಞೂ ಹ್ಞೂ ಅಂದರೆ ಹೇಗಿದ್ರು ಸೆಟ್ಟಲ್ಲಿ? ಅಂದರೆ ಸಿಕ್ಕಾಪಟ್ಟೆ ವೈರಲ್ ಆಗಿದ್ರು ಒಂದು ಟೈಮಲ್ಲಿ. ಅಂದರೆ ಸೋಷಲ್ ಮೀಡಿಯಾ ಓಪನ್ ಮಾಡಿದರೆ ಬರೀ ಅವರೇ ಕಾಣಿಸ್ಕೊಳ್ಳಿ, ನಾವೆಲ್ಲ ಟ್ರೈ ಮಾಡ್ತಾನೆ ಇದ್ವಿ <laughs> ಅವ್ರನ್ನ ನೋಡಿ. ಸೊ ಹೇಗಿದ್ರು ಸೆಟ್ಟಲ್ಲಿ? ಅಂದರೆ ತುಂಬ ಆ್ಯಟಿಟ್ಯೂಡ್ ಇತ್ತಾ ಅಥವಾ ಸಿಂಪಲ್ಲಾ, ಹೇಗೆ ಅವರು?
ಆ ಥರ ಏನಿಲ್ಲ ಸರ್, ಸಿಂಪಲ್ ಆಗಿದ್ಲು ಹುಡುಗಿ. ಯಾಕಂದರೆ ಡೈರೆಕ್ಟ್ರು ವಿ ಕೆ ಪ್ರಕಾಶ್ ಅವರು ಲ್ಯಾಂಗ್ವೇಜಲ್ಲಿ ದೊಡ್ಡ ಡೈರೆಕ್ಟರು. ಸೊ ಅವರು ಎರಡು ನ್ಯಾಷನಲ್ ಅವಾರ್ಡ್ಸ್ ಗೆದ್ದಿರೋಂಥ ಡೈರೆಕ್ಟರು. ಸೊ ಆ ಥರ ಹುಡುಗಿ ಜಾಲಿ ಆಗಿದ್ದು, ಆರಾಮ್ ಮಾತಾಡಿಕೊಂಡು ಜಾಲಿಯಾಗಿ ಎಲ್ಲ ತರಲೆ ಮಾಡಿಕೊಂಡು ಜಗಳ ಆಡ್ಕೊಂಡಿದ್ರಿ. ಸೊ ಜಗಳ ಆಡ್ತಾಯಿತ್ತು ಕೆಲವು ಸತಿ, ಕೆಲವು ಸತಿ ಕಾಮಿಡಿ ಮಾಡ್ತಾರೆ, ಏನಾಯ್ತು ತರಲೆಗಳು ಮಾಡ್ಕೊಂಡಿದ್ರಿ. ಆ ಥರ ಏನು ಆ್ಯಟಿಟ್ಯೂಡ್ ಆ ಥರ ಏನಿಲ್ಲ ಸರ್.
ಓಕೆ, ಈಗ ಮ್ಯೂಸಿಕ್ ಎಲ್ಲ ಮ್ಯೂಸಿಕ್ ವಿಚಾರಕ್ಕೆ ಬಂದರೆ ಹೇಗಿದೆ?
ಗೋಪಿ ಸುಂದರ್ ಅವರು ಸರ್, ಮ್ಯೂಸಿಕ್ ವಿಚಾರಕ್ಕೆ ಬಂದರೆ ಗೋಪಿ ಸುಂದರ್ ಅವ್ರದ್ದು ಈಗಾಗಲೇ ನಾವು ಹಾಡು ಕೇಳಿದ್ರಿ, ಇಂಕೆ ಮಿಂಕೆ ಮಿಂಕೆಮ್ ಕಾವಲೆ ಅದು ಇದೆಲ್ಲ ಒಂದಷ್ಟು ಸೌತಲ್ಲಿ ಬ್ಲಾಕ್ ಬಸ್ಟರ್ ಆಲ್ಬಮ್ಸ್ ಕೊಟ್ಟಿರೋ ಮ್ಯೂಸಿಕ್ ಡೈರೆಕ್ಟರ್ಸ್ ಅವರು ಮಾಡ್ತಾರೆ ಅಂದಾಗ ನನಗೊಂದು ವಾಸ್ ವೆರಿ ವೆರಿ ಎಕ್ಸೈಟೆಡ್, ಏನೋ ಚೆನ್ನಾಗಿರುತ್ತೆ ಹೊಸದಾಗಿರುತ್ತೆ ಇದು ಅಂತ.
ಹ್ಞೂ ಹ್ಞೂ ಎಲ್ಲ ಬ್ಲಾಕ್ ಬಸ್ಟರ್ ಹಿಟ್.
ಬಟ್ ನನಗೆ ಸಾಂಗ್ಗಳು ಕೇಳಿದಾಗ ಅಂದರೆ ಸಿನಿಮಾಗೆ ಒಂದು ರೆಟ್ರೋ ಫೀಲ್ ಇರೋದ್ರಿಂದ ಆ ಥರ ಸ್ಟೈಲ್ ಆಫ್ ಸಾಂಗ್ಸ್ ಕೊಟ್ಟರು. ಬಟ್ ಪಿಕ್ಚರ್ ನೋಡಿದಾಗ ಮ್ಯೂಸಿಕ್ ರೀ ರೆಕಾರ್ಡಿಂಗ್ ಕೊಟ್ಟಿರೋದ್ರಲ್ಲಿ I was very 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 satisfied. ಯಾಕಂದ್ರೆ ಗೋಪಿ ಸುಂದರ್ ಅವ್ರು ಮಾಡಿರೋ ಮ್ಯೂಸಿಕ್ ರೀ ರೆಕಾರ್ಡಿಂಗು ಇಡೀ ಸಿನಿಮಾಗೆ ಒಂದು ಜೀವ ಎಕ್ಸ್ಟ್ರಾ ಪುಷ್ ಕೊಡ್ತು ಅಂತ ನಾನು ಖಂಡಿತ ನಂಬ್ತೀನಿ. ಸೊ ಖಂಡಿತ ಈ ಶುಕ್ರವಾರ ನಾನು ಏನು ಹೇಳ್ತಾ ಇಲ್ಲ, ಎಕ್ಸಾಜುರೇಟ್ ಮಾಡಿ ಹೇಳ್ತೇನೆ ಇಲ್ಲ, ನಿಜವಾಗ್ಲೂ ಹೇಳ್ತೇನೆ, ನಿಮ್ಗೆ ಶುಕ್ರವಾರ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಒಟ್ಟು ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಿದೆ
ಇವಾಗ ಸದ್ಯಕ್ಕೆ ನೂರು ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾರೆ, hundred to hundred and ten ಥಿಯೇಟರ್ಸಲ್ಲಿ release ಆಗ್ತಾರೆ. ಸೊ ಈ ಫ್ರೈಡೆ
ಈ ಫ್ರೈಡೆ? ಹಾಗಾದರೆ ಒಂದು ನಮ್ಮ ಆಡಿಯನ್ಸ್ಗಳಿಗೆ ಒಂದು ಏನೋ ಒಂದು ಸಿಗುತ್ತೆ. ಏನು ಸಿಗುತ್ತೆ?
ಖಂಡಿತ ಸಿಗುತ್ತೆ. ಒಳ್ಳೆ ಎಂಟರ್ಟೈನ್ಮೆಂಟ್, ಆಮೇಲೆ ಸಿನಿಮಾ ಜನರ ಜನರ ಮನ್ಸು ಮೇಲೆ ಯಾವಾಗ ಒಂದು ಇನ್ಫ್ಲೂಯೆನ್ಸ್ ಬೀಳುತ್ತೆ ಅಂತ ನಾನು ನಂಬ್ತೀನಿ. ಆದರೆ ಇವತ್ತಿನ ದಿವಸಕ್ಕೆ ಲವ್ ಮಾಡೋದೇ ಮರ್ತೋಗಿದ್ದಾರೆ. ಅಂದರೆ ಎಲ್ಲ ಈ ಬಾಲಿವುಡ್ ಕಲ್ಚರ್ ಹೇಳಬಾರ್ದು, ಎಲ್ಲ ನೋಡ್ಬಿಟ್ಟು ಎಲ್ಲ ಅಂಥದ್ದೇ ಎಲ್ಲ ಕಲಿತಾರೆ, ವೆಸ್ಟರ್ನ್ನು ಬಾಲಿವುಡ್ ಕಲ್ಚರ್. ಅದಲ್ಲ, ನಾವು ಅದಲ್ಲ. ನಾವು ಯಾವಾಗಲೂ ಒಂದು ಸತಿ ಒಬ್ಬರು ಪ್ರೀತಿಸಿದ್ರೆ ಏನೇ ಯಾರು ಬಿಟ್ಕೊಡ್ಬಾರ್ದು, ಅದನ್ನು ಉಳಿಸ್ಕೋಬೇಕು, ಅದೇ ನಮ್ಮ ಕಲ್ಚರ್. ಅದನ್ನು ಒಂದು ಸಿನಿಮಾ ಮೂಲಕ, ಒಂದು ಎಂಟರ್ಟೈನಿಂಗ್ ಮೂಲಕ ಹೇಳೋಕೆ ಹೊರಟಿರೋ ಸಿನಿಮಾನೇ ವಿಷ್ಣುಪ್ರಿಯ. ಅದನ್ನು ಕಲಿತೀರಾ ಅಂತ ಅಂದ್ಕೊಂಡಿದ್ದೀನಿ.
ಒಟ್ಟಿನಲ್ಲಿ ಒಟ್ಟಿನಲ್ಲಿ ವಿಷ್ಣುಪ್ರಿಯ ನೋಡಿದರೆ ಒಂದು ಪ್ಯೂರ್ ಲವ್ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತೆ.
ಪ್ಯೂರ್ ಲವ್ ಮಾಡೋದು ಹೇಗೆ ಹಾಗೂ ಉಳಿಸ್ಕೊಳ್ಬೇಕಾದ್ರೆ ಇಂಟೆನ್ಷನ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವರು ಮೋಸ್ಟ್ಲಿ ಬ್ರೇಕಪ್ ಆಗಿ ಗಲಾಟೆ ಮಾಡ್ಕೊಂಡು ಹೋಗಿರೋರು ಮತ್ತೆ ಅವ್ರ ಹಳೆ ಲವರ್ಸ್ನ ಕಾಂಟ್ಯಾಕ್ಟ್ ಮಾಡಿ ಆಯ್ತೆಲ್ಲ ಸಾಲ್ವ್ ಮಾಡ್ಕೋಣ, ಈಗೋ ಬಿಡೋಣ ಅಂತ ಹೇಳೋ ಪರಿಸ್ಥಿತಿನೂ ಆಗುತ್ತೆ ಅಂತ ನಂಬಿಕೆ ಇದೆ.
Okay, thank you so much. ಇನ್ ಇನ್ನಷ್ಟು ನಿಮ್ಮ ಮಾತು ಶಿಲ್ಪಾ ಅವ್ರ ಜೊತೆ ಮುಂದುವರಿಯುತ್ತೆ.
Thank you, thank you.